Hi friends, welcome welcome to our channel.
Friends, welcome to
ನಾನು ಒಬ್ಬ ಕಾಡ.
ಇವತ್ತು ನಾವೆಲ್ಲ ನಾವಿವಾಗ ಒಟ್ಟಿಗೆ ಇದ್ದೀವಿ ಫ್ರೆಂಡ್ಸ್ ಎಲ್ಲ. ಇವಳು ನನ್ನ ಫ್ರೆಂಡು, ಅವಳು ನನ್ನ ತಮ್ಮ.
ಮಮ್ಮಿ, ಇವ್ ನನಗೆ ಜಾಸ್ತಿ ಕ್ವಾಟ್ಲೆ ಕೊಡ್ತಾನೆ ಫ್ರೆಂಡ್ಸ್. ಇವನಿಗೆ ಚೆನ್ನಾಗಿ ಬೈದು ಬುದ್ಧಿ ಹೇಳಿ ಫ್ರೆಂಡ್ಸ್.
ಕಮೆಂಟ್ ಮಾಡಿ ಫ್ರೆಂಡ್ಸ್, ಬುದ್ಧಿ ಹೇಳಿ.
ಹ್ಞೂ, ಕಮೆಂಟಲ್ಲಿ ಬುದ್ಧಿ ಹೇಳಿ ಫ್ರೆಂಡ್ಸ್ ಇವನಿಗೆ. ನೋಡಿ ಫ್ರೆಂಡ್ಸ್, ಹೆಂಗ್ ಆಡ್ತಾನೆ ಇವನು.
ಆ
ನಾವು ನಿದ್ದೆ ಮಾಡೋಣ ಅಂತ ಬಂದಿದ್ವಿ ಫ್ರೆಂಡ್ಸ್. ನಿದ್ದೆ ಬರ್ತಿಲ್ಲ ಅಂತ ಒಂದ್ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಬಂದ್ವಿ.
ಸೊ ಎಕ್ಸಾಮ್ ಡೇಸ್ ಅಲ್ವಾ ಇವಾಗ, ಸೊ ಅದಕ್ಕೆ ಇವಾಗ ಬೇಗ ಬರ್ತೀವಿ. ಇನ್ಮೇಲಿಂದ ಒಂದೂವರೆಗೆ ನಮ್ಮ ವಿಡಿಯೋ ಸ್ಟಾರ್ಟ್. ಅಂದರೆ ಇನ್ಮೇಲಿಂದ ಅಲ್ಲ, ಯಾವತ್ತಿಂದನೋ ಸ್ಟಾರ್ಟ್ ಆಯಿತು. ಸೊ ಇನ್ನು ಮಂಡೇವರೆಗೂ ಇರುತ್ತೆ ಅಷ್ಟೇ ನಮ್ಮ ವಿಡಿಯೋ. ಬಾಯ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಇನ್ನೂ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಹೆಂಗ್ ಆಡ್ತಾನೆ ಇವನು. ಇವನನ್ನು ಕರ್ಕೊಂಡೋಗಿ ಫ್ರೆಂಡ್ಸ್, ಪ್ಲೀಸ್.
ಪ್ಲೀಸ್ ಯಾರಾದರೂ ನಮ್ಮ ಚಾನಲ್ ಇಷ್ಟ ಇದ್ದರೆ ಬಂದು ಇವನ್ನ ಕರ್ಕೊ ಹೋಗಿ. ಫಸ್ಟ್ ಆಫ್ ಆಲ್ ಇವ್ರು ನಮ್ಮ ಶೇರು, ಕಮೆಂಟ್ ಮಾಡಿ.
ಆಮೇಲೆ ಲೈಕು, ಹ್ಮ್
ಮತ್ತು ಇವತ್ತು seventy five days hard challenge ಇರೋದ್ರಿಂದ ಬೆಳಗ್ಗೆನೆ ಎನರ್ಜಿ ಡ್ರಿಂಕ್ ಕುಡಿದು ಹೋಗಿದ್ದೀವಿ. ಬೆಳಗ್ಗೆ ಬೆಳಗ್ಗೆನೆ ಎನರ್ಜಿ ಡ್ರಿಂಕು, ಇವಾಗ ಶಕ್ತಿ ಇಲ್ಲ.
ಫೋನ್ ಮಾಡ್ಕೊ.
ಹಾಂ, ಅವ್ನ ಆ್ಯನ್ಯುವಲ್ ಡೇ ಅಂತ ಯಾರು ಬರ್ತೀರ ಫ್ರೆಂಡ್ಸ್? ಟೀ ಸಮೋಸ ಎಲ್ಲ ಕೊಡಿಸ್ತಾರಂತೆ.
ಬರ್.